ನಮಸ್ಕಾರ, ನಾವೀಗ ಇಲ್ಲಿ ರಂಗಾಪುರ ಮಠಕ್ಕೆ ಬಂದಿದ್ದೀವಿ. ನಾವು ನ್ಯಾನೋ ಸೆರಾಮಿಕ್ಕಿಂದ ನಾನು ಈ ಪ್ರತಿನಿಧಿಸ್ತಾ ಇದ್ದೀನಿ. ಈಗ ನಮ್ಮ ಈ ಗ್ರಾಹಕರಾದ ಈ ಶ್ರೀಮಾನ್ ಕುಮಾರಸ್ವಾಮಿ ಅವರು ಇಂಜಿನಿಯರು ಈ ಮಠದ ಪರವಾಗಿ ಮಾತಾಡ್ತಾರೆ. ನಮ್ಮದು ಟೈಲು ಇಲ್ಲಿ ರೂಫಿಂಗ್ ಮಾಡಿ ಒಂದು ವರ್ಷ ಆಗಿದೆ. ಸೊ ಅವರ ಏನು ಇದರ ಅನುಭವವನ್ನು ಅವರ ಮಾತಲ್ಲಿ ನಾವು ಕೇಳಿ ತಿಳ್ಕೊಳ್ಳೋಣ. ಸರ್, ನಮಸ್ತೆ ಸರ್.
ನಮಸ್ತೆ. ಇಲ್ಲಿ ತುಮಕೂರು ಜಿಲ್ಲೆ ತಿಪಟೂರು ತಾಲೂಕು ಕೆರಗೋಡಿ ರಂಗಾಪುರ ಸುಕ್ಷೇತ್ರ ಇದೆ. ಸುಕ್ಷೇತ್ರದಲ್ಲಿ ಶ್ರೀ ಶ್ರೀಗಳವರ ಸುಕ್ಷೇತ್ರಾಧ್ಯಕ್ಷರಾದಂಥ ಶ್ರೀ ಶ್ರೀ ಶ್ರೀಗಳವರ ಅಧ್ಯಕ್ಷತೆ ಇದರಲ್ಲಿ ಅವರ ಒಂದು ಸಲಹೆ ಸೂಚನೆ ಮೇರೆಗೆ ಒಂದು ಬಯಲು ರಂಗಮಂದಿರ ಮಾಡಬೇಕು ಅಂತ ಹೇಳಿ ಎಲ್ಲ ಚರ್ಚೆ ಮಾಡಿ ತೀರ್ಮಾನ ಮಾಡಿರು. ಅದಕ್ಕೆ ತೀರ್ಮಾನ ಮಾಡಿದಾಗ ಈ ಥರ ಮಾಡೋಣ ಅಂತೇಳಿ ಎಲ್ಲ ಇದು ಇಂಜಿನಿಯರ್ಗಳು, ಅದಕ್ಕೆ ಸಂಬಂಧಪಟ್ಟ ಸ್ಟ್ರಕ್ಚರಲ್ ಇಂಜಿನಿಯರ್ಸ್ ಅವ್ರನ್ನೆಲ್ಲ ಕರೆಸಿ ಮಾತಾಡಿ ಯಾವ ರೀತಿ ಮಾಡಬೇಕು ಅಂತೇಳಿ ಎಲ್ಲ ತೀರ್ಮಾನ ಮಾಡಿ ಕೊನೆಗೆ ಇದೆಲ್ಲ ಫ್ಯಾಬ್ರಿಕೇಷನ್ ಎಲ್ಲ ಮಾಡಿ ಮೇಲ್ಗಡೆ ಮಂಗಳೂರು ಹಂಚನ್ನು ಹಾಕಬೇಕು ಅನ್ನೋ ಒಂದು ಉದ್ದೇಶದಿಂದ ನಾವು ಪ್ರಾರಂಭ ಮಾಡಿದ್ವಿ ಈ ಕಾಮಗಾರಿನ. ಆಮೇಲೆ ಇದು ಮಾಡ್ತಾ ಇರ್ಬೇಕಾದ್ರೆ ನಮಗೆ ನರೇಂದ್ರಪ್ಪ ಅಂತ ಹೇಳಿ ಒಬ್ಬರು ರಿಟೈರ್ಡ್ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಇದ್ದರು. ಅವರು ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಏನು ಮಾಡಿದ್ರು, ಅವರು ಗೂಗಲಲ್ಲಿ ಎಲ್ಲ ಸರ್ಚ್ ಮಾಡಿ ಮಂಗಳೂರು ಟೈಲ್ಸ್ ಇಂತ ಇದು ನ್ಯಾನೋ ಸೆರಾಮಿಕ್ ಟೈಲ್ಸ್ ಭಾರಿ ಚೆನ್ನಾಗಿದೆ ಕುಮಾರಸ್ವಾಮಿ ಅವರೇ, ಇದನ್ನು ಒಂದ್ಸರಿ ಬುದ್ಧಿರ್ತ ಮಾತಾಡಿ ಇದನ್ನು ಹಾಕ್ಸಂಗೆ ಮಾಡಬೇಕು ಅಂತಂದರು. ಇದ್ರದ್ದು ಆಗು ಹೋಗುಗಳ ಬಗ್ಗೆ ನಮಗೇನು ಗೊತ್ತಿಲ್ಲ ಸರ್, ನಾವು ಏನು ಮಾತಾಡೋಣ ಅಂತ ನಾವು ಅವ್ರನ್ನ ಚರ್ಚೆ ಮಾಡಿದಾಗ ಆ ಕಂಪ್ನಿಯವ್ರನ್ನ ನಾನು ಕಾಂಟ್ಯಾಕ್ಟ್ ಮಾಡಿ ಕರೆಸ್ತೀನಿ, ಇಲ್ಲಿ ಬುದ್ಧಿರ್ತಲ್ಲೇ ಮಾತಾಡೋಣ ಅಂತ ಹೇಳಿ ಅವರು ಹೇಳಿ ಇಲ್ಲಿ ಕರೆಸಿದ್ರು. ಕರೆಸಿ ಆಮೇಲೆ ಹಂಚುಗಳನ್ನ ಎಲ್ಲ ತರಿಸಿದ್ದು ಮಾಡಿದ್ರು. ಫಸ್ಟು ಎರಡು ಕೋಟು ಎರಡು ಲೇಯರ್ ಹಂಚು ಹಾಕ್ಬೇಕು ಅಂತ ಇದ್ದಿದ್ದು ಮಂಗಳೂರು ಟೈಲ್ಸ್ದು. ಆಮೇಲೆ ಅವ್ರನ್ನ ಕರೆಸಿ ಮಾತಾಡಿದಾಗ ಇದು ಈ ಥರ ಲೈಟ್ ವೆಯ್ಟ್ ಇರೋದ್ರಿಂದ ಇದು ನಾವು ಹಾಕಿರ್ತಕ್ಕಂಥ ಟ್ರಸ್ ಇದಕ್ಕೆ ಅದು ಭಾರ ಏನು ಇರೋದಿಲ್ಲ, ಅದಕ್ಕೋಸ್ಕರ ಇನ್ನು ಇದನ್ನೇ ಹಾಕೋಣ ಅಂತಂದರು. ಅದಕ್ಕೆ ಕಾಸ್ಟ್ ಜಾಸ್ತಿ ಆಗುತ್ತೆ ಅಂತೇಳಿ ಸ್ವಾಮೀಜಿ ಅವ್ರ ತಾವು ಮಾತಾಡಿದಾಗ ಅವರು ಎಷ್ಟಾಗುತ್ತೆ ಅಂದರು. ಇದು ಸುಮಾರು ಒಂದು 25-30 ಲಕ್ಷ ರೂಪಾಯಿ ಹಂಚಿಗೆ ಆಗುತ್ತೆ ಬುದ್ಧಿ ಅಂತ ಅವ್ರು ಹೇಳಿದಾಗ, ಚೆನ್ನಾಗಿದ್ದರೆ ಹಾಕೋಣ, ನರೇಂದ್ರಪ್ಪರು ಏನು ಹೇಳ್ತಾರೆ ಕೇಳಿ ಅಂತಂದರು. ನರೇಂದ್ರಪ್ಪರು ಕೇಳಿದಾಗ ಅವರು ಇಲ್ಲ ಬುದ್ಧಿ ಇದು ಮಾಡ್ಬೋದು, ತುಂಬ ಸೂಕ್ತವಾಗಿರುತ್ತೆ, ಆಮೇಲೆ ಯಾವುದೇ ರೀತಿ ಒಂದು ಹೀಟ್ ಪ್ರೂಫೇ ಆಗಲಿ ಸೌಂಡ್ ಪ್ರೂಫೇ ಆಗಲಿ ಏನೂ ಇದಾಗೋದಿಲ್ಲ, ಮಳೆ ಬಂದಾಗ ಯಾವುದೇ ಒಂದು ರೀತಿಯಲ್ಲಿ ಶಬ್ದ ಬರೋದಿಲ್ಲ. ಆಮೇಲೆ ಇದಕ್ಕೆ ಸಂಬಂಧಪಟ್ಟ ಇದು ನ್ಯಾನೋ ಸೆರಾಮಿಕ್ ಫ್ಯಾಬ್ರಿಕ್ ಇದ್ರಿಂದ ಇದಕ್ಕೆ ಲೈಟ್ನಿಂಗ್ ಅರೆಸ್ಟ್ ಎಂಥದ್ದು ಸಿಡಿಲು ಇವಕ್ಕೆಲ್ಲ ಅರೆಸ್ಟ್ ಆಗಿಬಿಡುತ್ತೆ, ಇದು ಯಾವುದಕ್ಕೆ ಒಂದು ಎಫೆಕ್ಟ್ ಆಗೋದಿಲ್ಲ ಅನ್ನೋ ಒಂದು ದೃಷ್ಟಿನಲ್ಲಿ ಅಷ್ಟು ಹಂಚು ಕಾಸ್ಟೇ ಆದರೂ ಪರವಾಗಿಲ್ಲ, ನಾವು ಇಲ್ಲೇ ಮಾಡಿಸೋಣ ಅಂತ ಹೇಳಿ ತೀರ್ಮಾನ ತಗೊಂಡಾಗ ನಮ್ಮ ನರೇಂದ್ರಪ್ಪರು ಅದಕ್ಕೆ ಸಂಬಂಧಪಟ್ಟದಕ್ಕೆ ಫ್ಯಾಕ್ಟ್ರಿ ಕೇರಳದಲ್ಲಿದೆ, ಅವ್ರನ್ನೇ ಕಾಂಟ್ಯಾಕ್ಟ್ ಮಾಡಬೇಕು ಅಂತ ಅವ್ರು ಹೇಳಿದರು. ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿದಾಗ ಅವರೇ ಅವರೆಲ್ಲ ಕಾಂಟ್ಯಾಕ್ಟ್ ಮಾಡಿ ಇಲ್ಲಿ ಶ್ರೀಧರ್ ಅಂತೇಳಿ ಕರ್ನಾಟಕದ ಒಂದು ಪ್ರತಿನಿಧಿ, ಕೇರಳ ಇದರಿಂದ ಕರ್ನಾಟಕದ ಪ್ರತಿನಿಧಿಯಾಗಿ ಶ್ರೀಧರ್ ಅವ್ರನ್ನ ಇಲ್ಲಿ ಕರೆಸ್ಕೊಂಡು ಅಲ್ಲಿ ಮಾಡಲ್ ಸ್ಯಾಂಪಲ್ಗಳು ಟೈಲ್ಸ್ನೆಲ್ಲ ತರಿಸ್ಕೊಂಡು ಅದು ಯಾವ ರೀತಿ ಲಾಕಿಂಗ್ ಆಗುತ್ತೆ, ಯಾವ ರೀತಿ ಸ್ಕ್ರೂ ಮಾಡಬೇಕು, ಹೆಂಗೆ ಮಾಡಬೇಕು, ಅದಕ್ಕೆ ಪರ್ಲಿನ್ಸ್ನ ಯಾವ ಅಳತೆಗೆ ಹೊಡಿಬೇಕು ಅಂತೇಳಿ ಇಲ್ಲಿ ಫ್ಯಾಬ್ರಿಕೇಟ್ ಮಾಡ್ತಿದ್ದಂಥ ಯೂಸಫ್ ಅವರು ಇಲ್ಲೇ ಇದ್ದರು. ಅವರಿಗೂ ತೋರಿಸಿ ಅದನ್ನು ಈ ಥರ ಮಾಡ್ಬೇಕಂಡ್ರಿ ಅಂತ ಹೇಳಿದಾಗ ಆಯಿತು ಸರ್ ನಾವು ಮಾಡೋಣ, ಏನೇ ಆಗಲಿ ನಾನು ಮಾಡ್ಕೊಡ್ತೀನಿ ಅಂತೇಳಿ ಈ ಫ್ಯಾಬ್ರಿಕೇಟರು ಸಹ ಒಂದು ಧೈರ್ಯ ಕೊಟ್ಟರು ನಮಗೆ. ಆ ಒಂದು ಇದರಲ್ಲಿ ನಾನು ಮಾಡ್ಕೊಡ್ತೀನಿ ಸರ್ ಅಂತ ಅವರು ಹೇಳಿದರು. ಅದಕ್ಕೋಸ್ಕರ ಅವ್ರನ್ನ ಟೈಲ್ಸ್ನೆಲ್ಲ ತರಿಸ್ಕೊಂಡು ನಾವೆಲ್ಲ ಇದು ಮಾಡಿ ಇಲ್ಲಿ ಮಾಡಿದಾಗ ಒಂದು ಈಗ ಹಾಕಿದ ಮೇಲೆ ಭಾಳ ಒಂಥರ ಸುಂದರವಾಗಿ ಕಾಣ್ತಾ ಇದೆ ಈ ಒಂದು ಬಯಲು ರಂಗಮಂದಿರ. ಈಗ ನಮ್ಮ ಇದರಲ್ಲಿ ನಮ್ಮ ತುಮಕೂರು ಜಿಲ್ಲೆಯಲ್ಲಿ ಈ ಥರ ಒಂದು ಬಯಲು ರಂಗಮಂದಿರ ಎಲ್ಲೂ ಇಲ್ಲ ಅಂತ ನನ್ನ ಅನಿಸಿಕೆ. ಆ ಒಂದು ರೀತಿಯಲ್ಲಿ ಬಂದಿದೆ. ಇದನ್ನು ನೋಡಿ ನಮ್ಮ ಸ್ವಾಮೀಜಿಗಳು ಭಾಳ ಖುಷಿಪಟ್ಟರು. ಇದು 2024ನೇ ಇಸ್ವಿ ಫೆಬ್ರವರಿ 15ನೇ ತಾರೀಕು ಈ ರಂಗಮಂದಿರನ ಉದ್ಘಾಟನೆ ಮಾಡಿಸ್ತು. ಉದ್ಘಾಟನೆ ಮಾಡಿಸಿದಾಗ ಇದು ಹಂಚೆಲ್ಲ ಹಾಕಿ ಆಗಿತ್ತು. ಆದರೂ ಇನ್ನೂ ಸ್ವಲ್ಪ ಅಲ್ಪ ಸ್ವಲ್ಪ ಕೆಲಸಗಳು ಇದ್ದಾವೆ, ಈಗಲೂ ಮಾಡ್ತಲೇ ಇದ್ದೀವಿ. ಈ ಒಂದು ಇದರಿಂದ ತುಂಬ ಅನುಕೂಲ ಆಗಿದೆ. ಯಾವುದೇ ರೀತಿ ಆಮೇಲೆ ಇಲ್ಲಿ ನಿಂತ್ಕೊಂಡ್ಬಿಟ್ರೆ ಭಾಳ ತಂಪಾಗಿರುತ್ತೆ. ಈ ಒಂದು ಇದರಿಂದ ನಮಗೆ ಯಾವುದೇ ಒಂದು ತೊಂದರೆ ಆಗಿಲ್ಲ. ತೊಂದರೆ ಆಗದಿರೋದ್ರಿಂದ ಆಮೇಲೆ ಇಲ್ಲಿ ಯಾವುದೋ ಹಂಚುಗಳು ಗಾಳಿಗೆ ಹಾರೋಗ್ತವೆ, ಇದೆಲ್ಲ ಏನಿಲ್ಲ. ಯಾವುದೇ ಗಾಳಿ ಎಷ್ಟೇ ಸ್ಪೀಡಲ್ಲಿ ಇದು ಮಾಡಿದ್ರೂ ಹಂಚುಗಳು ಒಂದಕ್ಕೊಂದು ಇಂಟರ್ಲಾಕ್ ಆಗಿ ಅದಕ್ಕೆ ಒಂದೊಂದು ಸ್ಕ್ರೂ ಮಾಡಿರ್ತೀವಿ. ಪ್ರತಿ ಹಂಚಿಗೂ ಒಂದೊಂದು ಸ್ಕ್ರೂ ಮಾಡಿರ್ತೀವಿ. ಆ ಸ್ಕ್ರೂ ಮಾಡಿರೋದ್ರಿಂದ ಭಾಳ ಗಟ್ಟಿಯಾಗಿರುತ್ತೆ. ಆ ಕೆಲಸ ಮಾಡ್ಬೇಕಾದ್ರೆ ಯೂಸಫ್ ಅವರು ಅವರ ಒಂದು ಬ್ಯಾಚ್ ಕರ್ಕೊಂಬಂದು ಮೇಲ್ಗಡೆ ನಿಂತ್ಕೊಂಡು ಕೆಲಸ ಮಾಡಿಸೋದು ಸುಮಾರು ಇದು ಒಂದು 60 ಅಡಿ ಎತ್ತರದಲ್ಲಿ ನಾವು ಇದನ್ನು ಫಿಕ್ಸ್ ಮಾಡಿರೋದು.
ಹೌದು ಸರ್, ಹೌದು ಹೌದು.
ಅಲ್ಲಿ ಕೆಲಸ ಮಾಡಿಸೋದೇ ಒಂದು ದೊಡ್ಡ ಕಷ್ಟ. ನಾವು ಸುಮ್ಮನೆ ನಿಂತ್ಕೊಂಡು ಕೆಳಗಡೆ ಹೇಳ್ಬೋದು. ಅದಕ್ಕೆ ಸಂಬಂಧಪಟ್ಟಂಥ ಹುಡುಗರುಗಳು ಅವಳು ಭಾಳ ಕಷ್ಟಪಟ್ಟು ಯಾವ ರೀತಿ ಅಲ್ಲಿ ಪರ್ಲಿನ್ಸ್ಗಳು ಹೊಡಿಬೇಕು ಅಂತಂದರೆ ಅದು ಭಾಳ ಕಷ್ಟಪಟ್ಕೊಂಡು ಅವ್ರನ್ನು ಬಯಸಿ ನಾವೆಲ್ಲ ಕೆಲಸ ಮಾಡಿಸ್ಕೊಂಡಿದ್ದೀವಿ. ಭಾಳ ಶ್ರದ್ಧೆಯಿಂದ ಮಾಡಿಕೊಟ್ಟಿದ್ದಾರೆ, ಭಾಳ ಚೆನ್ನಾಗೂ ಮಾಡಿಕೊಟ್ಟಿದ್ದಾರೆ. ಫ್ಯಾಬ್ರಿಕೇಷನ್ ವರ್ಕ್ಸ್ನ ಭಾರಿ ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ. ಆ ಫ್ಯಾಬ್ರಿಕೇಷನಿಗೆ ತಕ್ಕನಂಗೆ ನೀವು ಹಾಕಿರ್ತಕ್ಕಂಥ ಹಂಚು ಭಾಳ ಸುಂದರವಾಗಿ ಕಾಣ್ತಾ ಇದೆ. ಸುಂದರವಾಗಿ ಕಾಣ್ತಾ ಇರೋದ್ರಿಂದ ಭಾಳ ಇದಿದೆ. ಈ ಒಂದು ಇದರಲ್ಲಿ ಎಷ್ಟೇ ಯಾವುದೇ ರೀತಿ ಸಭಾ ಸಮಾರಂಭಗಳಿಗೂ ಬರ್ತಾ ಭಾಳ ಇದಾಗಿರೋದ್ರಿಂದ ನಮಗೆ ತುಂಬ ಅನುಕೂಲ ಆಗಿದೆ. ಈ ಒಂದು ಇದರಿಂದ ನಮಗೆ ನಾವು ಇನ್ನು ಯಾರು ಕೇಳಿದ್ರು ನೋಡಿ ಇಂಥ ಕಡೆ ಇದೆ ಸಿಗುತ್ತೆ ಅಂತ ಹೇಳಿ ನಾನು ಒಂದು 2-3 ಜನ ನನ್ನ ಕೇಳಿದ್ದಾರೆ ಇದ್ರ ಬಗ್ಗೆ. ಅಲ್ಲೇ ಕೇಳಿದಾಗ ಅವರಿಗೂ ನಾನು ಗೈಡ್ ಮಾಡಿದ್ದೀನಿ, ಇದು ಹಿಂಗೆ ಕೇರಳದಲ್ಲಿದ್ದಾರೆ ಅವರು.
ಇಲ್ಲ ಸರ್, ನಾವು ನಿಮ್ಮ ಪ್ರಾಜೆಕ್ಟ್ ಇಲ್ಲಿ ನೋಡಿ ಸುಮಾರು ಒಂದು 4-5 ಜನಗಳು ಆಲ್ರೆಡಿ ಮಾಡಿದ್ವಿ ಸರ್, ರೂಫಿಂಗ್ ಮಾಡಿದ್ವಿ, ತುಂಬ ಚೆನ್ನಾಗಿದೆ ಅಂತ ಹೇಳಿ ನಿಮ್ಮ ಕಡೆಯಿಂದನೂ ಒಳ್ಳೆಯ ಒಬ್ಬ ಪಾಸಿಟಿವ್ ಒಪಿನಿಯನ್ ಬಂದಿದೆ.
ಹ್ಞೂ
ಕಸ್ಟಮರ್ ಕೂಡ ಫೀಲ್ ಮಾಡಿದ್ದಾರೆ ಸರ್ ಅದನ್ನ.
ಹ್ಞೂ
ಇಲ್ಲಿ ಬಂದು ಹೀಟ್ ಆಗುತ್ತಾ, ಮಳೆ ಬಂದರೆ ಸೌಂಡ್, ಮಳೆಗಾಲದಲ್ಲೂ ಬಂದು ನೋಡಿದ್ದಾರೆ, ಇಲ್ಲಿ ಲೀಕೇಜ್ ಬರುತ್ತಾ, ಮಳೆಯಲ್ಲಿ ಸೌಂಡ್ ಬರುತ್ತಾ, ಬಿಸಿಲಲ್ಲಿ ಹೀಟ್ ಆಗುತ್ತಾ ಎಲ್ಲ ನೋಡಿ ಮಾಡಿಸಿರೋರು ನಿಜವಾದ ಪ್ರತ್ಯಕ್ಷ ದರ್ಶಿಗಳಿದ್ದಾರೆ ಸರ್ ನಮ್ಮ ಕಸ್ಟಮ್ ಗ್ರಾಹಕರುಗಳು.
ಹೌದು ನೋಡಿದ್ದಾರೆ. ಹೌದು, ಇಲ್ಲ ಇಲ್ಲ, ನನ್ನನ್ನು 3-4 ಜನ ಕೇಳಿದ್ದಾರೆ, ಎಲ್ಲಿ ತರಿಸಿದ್ರಿ, ಹೆಂಗೆ ಮಾಡಿಸಿದ್ರಿ ಅಂತೇಳಿ. ನಾವು ಈ ಥರ ಹೇಳಿದ್ದು ಅವ್ರಿಗೂ ಹೇಳಿದ್ದೀವಿ, ಇಂಥ ಕಡೆ ಸಿಗುತ್ತೆ ನೋಡಿ ಅಂತೇಳಿ. ಕೇರಳಕ್ಕೆ ಹೋಗ್ಬೇಕಾ ಸರ್ ಅಂತಂದು, ಇಲ್ಲ ಇಲ್ಲಿ ಧನಲಕ್ಷ್ಮಿ ಅವರು ಅವ್ರಿಗೂ ಕಾಂಟ್ಯಾಕ್ಟ್ ಇದೆ, ಅವ್ರನ್ನ ಇದು ಮಾಡ್ಕೊಳ್ಳಿ ಅಂತಲೂ ಹೇಳಿದ್ದು ನಾವು ಅವರಿಗೆ. ಅವರೆಲ್ಲ ಕಾಂಟ್ಯಾಕ್ಟ್ ಮಾಡ್ಕೊಂಡು ಎಲ್ಲ ಹೆಚ್ಚು ಕಡಿಮೆ ಈ ಒಂದು ರೂಫಿಂಗಿಗೆ ಭಾಳ ಖುಷಿಪಟ್ಟು ಹೋಗ್ತಾಯಿದ್ದಾರೆ. ಸ್ವಲ್ಪ ಕಾಸ್ಟ್ಲಿ ಆಗುತ್ತೆ, ಆದರೂ ಇದು ಲೈಫ್ ಟೈಮ್ ಇರೋದ್ರಿಂದ ಯಾವುದೇ ರೀತಿ ತೊಂದರೆ ಇಲ್ಲ ಅನ್ನೋ ಒಂದು ಇದರಿಂದ ಇದನ್ನು ಮಾಡಿಸಿದ್ದೀವಿ ನಾವು.
ಧನ್ಯವಾದಗಳು ಸರ್. ತಾವೊಂದೆರಡು ಮಾತಾಡ್ಬೋದು ಸರ್, ಮಠದ ಆಗ ವ್ಯವಸ್ಥಾಪಕ ಒಂದೆರಡು ಮಾತುಗಳು ತಿಳಿಸಿ.
ಶ್ರೀ ಪರದೇಶಿಕೇಂದ್ರ ಸ್ವಾಮೀಜಿ, ಸುಕ್ಷೇತ್ರ ಕೆರಗೋಡು ರಂಗಾಪುರ, ತುಮಕೂರು ಜಿಲ್ಲೆ ತಿಪಟೂರು ತಾಲೂಕು ಕ್ಷೇತ್ರದಲ್ಲಿ ಪರಮ ಪೂಜ್ಯರ ಒಂದು ನೇತೃತ್ವದಲ್ಲಿ ಪ್ರತಿ ವರ್ಷದ ಸುಮಾರು 4-5 ಬಾರಿ ಇಲ್ಲಿ ಪ್ರತಿ ವರ್ಷವೂ ಕೂಡ ಸಾಂಸ್ಕೃತಿಕ ಕಾರ್ಯಕ್ರಮಗಳು, ಸಪ್ತಾಹ, ಪ್ರತಿಯೊಂದು ಕಾರ್ಯಕ್ರಮಗಳು ನಡೀತಾ, ಧಾರ್ಮಿಕ ಸಮಾರಂಭಗಳು ನಡೀತಾ ಇರ್ತವೆ. ಆಗ ನಾವು ಶಾಮಿಯಾನವ ತರಿಸಿ ಹಾಕಿ ಸಾವಿರಾರು ಲಕ್ಷಾಂತರ ರೂಪಾಯಿ ದುಡ್ಡನ್ನು ವೇಸ್ಟ್ ಮಾಡ್ತಾಯಿದ್ದು. ಆವಾಗ ಒಂದು ಸಾರಿ ಒಂದು ಕಲಾಭವನವನ್ನು ನಿರ್ಮಾಣ ಮಾಡಬೇಕು ಅಂತ ಅವರ ಒಂದು ಆದೇಶವಾಯಿತು. ಅದರಂತೆ ನಮ್ಮ ಕುಮಾರಸ್ವಾಮಿಗಳು, ನರೇಂದ್ರಪ್ಪನಂತ ಇಂಜಿನಿಯರು, ಇನ್ನೊಬ್ಬರು ಬೆಂಗಳೂರಿನ ಶಂಕರಪ್ಪನಂತ ಎಲ್ಲರೂ ಸೇರಿ ಈ ಒಂದು ಕಲಾಭವನವನ್ನು ನಿರ್ಮಾಣ ಮಾಡಬೇಕಿಲ್ಲಿ. ಇಡೀ ತುಮಕೂರು ಜಿಲ್ಲೆಯಲ್ಲೇ ಈ ಥರ ಇಲ್ಲ, ಆ ಥರ ಒಂದು ಕಲಾಭವನವನ್ನು ಮಾಡಿದರು. ಇವೆಲ್ಲ ನಮಗಂತೂ ತುಂಬ ಸಂತೋಷ ಆಗ್ತಾಯಿದೆ. ಯಾಕೆಂದರೆ ನಾವು ಆ ಶಾಮಿಯಾನ, ಚೇರು, ಅದು ಇದು ಭಾಳ ಆವಾಗ ಒಂದು ವಾರಗಟ್ಟಲೆ 7 ದಿವಸ ಗುರು ಸಪ್ತಾಹ ಅಂತ ನಡೆಯುತ್ತೆ. ಪ್ರತಿ ಭಜನಾ ಸಾಮ್ರಾಟು ಇಂಥ ಎಲ್ಲ ಸಾಂಸ್ಕೃತಿಕ ಕಾರ್ಯಕ್ರಮ ಯಾವಾಗಲೂ ಕೂಡ ಇಲ್ಲಿ ಇದ್ದೇ ಇರ್ತವೆ. ಇಂಥ ಒಂದು ಇದಕ್ಕೆ ಕಲಾಭವನ ಭಾಳ ಒಂದು ಅವಶ್ಯಕತೆ ಇತ್ತು. ಈ ಬಯಲು ಮಂದಿರವನ್ನು ನಿರ್ಮಾಣ ಮಾಡಿದ್ದು ಈ ನಮ್ಮ ಈ ಕೇರಳದ
ಶ್ರೀಧರ್.
ಶ್ರೀಧರ್ ಅವರು, ಮೈಸೂರಿನ ಶ್ರೀಧರ್ ಅವರು ಏನೋ ಈ ಹಂಚು ನಮ್ಮ ನರೇಂದ್ರಪ್ಪನವರು ಈ ಹಂಚನ್ನು ಕುಮಾರಸ್ವಾಮಿ ಹೇಳ್ದಂಗೆ ಮಂಗಳೂರು ಹಂಚು ಹಾಕಬೇಕು, ಇಲ್ಲ ಸೀಟ್ ಹಾಕಬೇಕು ಮೇಲ್ಗಡೆ, ಇವೆಲ್ಲ ವ್ಯವಸ್ಥೆ ಇತ್ತು. ಸೀಟ್ ಹಾಕಿದ್ರೆ ಕಾವಾಗುತ್ತೆ, ಮಳೆ ಬಂದಾಗ ಸೌಂಡ್ ಆಗುತ್ತೆ.
ಸೌಂಡ್ ಬರುತ್ತೆ. ಹೌದು ಸರ್, ಹೌದು.
ನಮ್ಮ ತಿಪಟೂರು ಶಾಸಕರು ಕೂಡ ಒಂದು ಮಾತು ಹೇಳಿರು, ಸೀಟ್ ಹಾಕಿದ್ರೆ ಆ ಮಳೆ ಬಂದಾಗ ಸೌಂಡ್ ಆಗುತ್ತೆ, ಫಂಕ್ಷನ್ ಮಾಡ್ಬೇಕಾದ್ರೆ ಎಲ್ಲ ಆಗಲ್ಲ ಅಂತ. ಇದೆಲ್ಲ ಜ್ಞಾಪನಕ್ಕೆ ತಗೊಂಡು ನಮ್ಮ ತುಮಕೂರು ರಿಟೈರ್ಡ್ ಇಂಜಿನಿಯರ್ ನರೇಂದ್ರಪ್ಪನವರು ಅಂತ ಈ ಹಂಚನ್ನು ಸೆಲೆಕ್ಟ್ ಮಾಡಿದರು. ಹಂಚನ್ನು ಸೆಲೆಕ್ಟ್ ಮಾಡಿ ಈ ಒಂದು ಪ್ಲ್ಯಾನನ್ನು ಎಲ್ಲ 4 ಜನ ಇಂಜಿನಿಯರ್ ಸೇರ್ಕೊಂಡು ಬುದ್ಧರ ಒಂದು ಗಮನಕ್ಕೆ ತಂದು ಭಾಳ ಅದ್ಭುತವಾಗಿ ಭಾಳ ಈಗ ನಾವು ಇದ್ರೊಳಗೆ ನಿಂತಿದ್ವಿ. ಎಷ್ಟು ಕೂಲಾಗಿದೆ ಅಂದರೆ ಈಗ ಭಾಳ ಬಂದಂಥ ಎಲ್ಲ ಭಕ್ತಾದಿಗಳು ಇಲ್ಲಿ ಪ್ರತಿ ಅಮಾವಾಸ್ಯೆಯಲ್ಲಿ ಕೂಡ ಒಂದು ಏನಾದ್ರು ಒಂದು ಸಾಂಸ್ಕೃತಿಕ ಕಾರ್ಯಕ್ರಮ ಮಾಡಬೇಕು ಅನ್ನೋ ಒಂದು ಉದ್ದೇಶ ಇತ್ತು. ನಾವು ಅದೇ ಶಾಮಿಯಾನ ಬೇರೆ ಎಲ್ಲ ಹಾಕಿ ಮಾಡ್ಬೇಕಾದ್ರೆ ವೆಚ್ಚ ಜಾಸ್ತಿ ಆಗ್ತಾಯಿತ್ತು. ಈಗ ಈ ಎಲ್ಲ ಇದರಿಂದ ಅನುಕೂಲ ಇರೋದ್ರಿಂದ ಪ್ರತಿ ಅಮಾವಾಸ್ಯೆಯಲ್ಲಿ ಬಾಕಿ ಧಾರ್ಮಿಕ ಸಮಾರಂಭಗಳನ್ನ ನಡೆಸೋಕ್ಕೆ ಒಳ್ಳೆಯ ಅವಕಾಶ ಆಯಿತು. ನಿಜವಾದ ಒಂದು ಸುಂದರವಾದಂಥ ಯಾವುದೇ ಒಂದು ಚಳಿಗಾಲ, ಮಳೆಗಾಲ, ಬೇಸಿಗೆ ಕಾಲ, 3 ಕಾಲದಲ್ಲೂ ಒಂಥರ ಏರ್ ಕಂಡೀಷನ್ ಇದ್ದಂಗೆ ತುಂಬ ಈ ಹಂಚು ಭಾಳ ಹೆಸರುವಾಸಿಯಾಗಿವೆ. ತುಂಬ ಚೆನ್ನಾಗಿ ಬಂತು. ನಮ್ಮ ತಿಪಟೂರು ಸಾಹೇಬರು ಭಾಳ ಕಷ್ಟ ಬಿದ್ದು ಇದನ್ನು ನಿರ್ಮಿಸಿರು. ನಮಗಂತೂ ಭಾಳ ಇದನ್ನು ಹಂಚನ್ನು ಹತ್ಬೇಕಾದ್ರೆ ಭಾಳ ಆ ಬೀಮ್ಗಳು ಹಾಕ್ಬೇಕಾದ್ರೆ ತುಂಬ ಭಯ ಬಂದ್ಬಿಡ್ತು ನಮಗೆಲ್ಲ. ಬೀಮ್ ಕೆಳಗಿದ್ದಾಗ ನೋಡಿ, ಆದರೂ ಕೂಡ ಭಾಳ ವ್ಯವಸ್ಥಿತವಾಗಿ ಆ ಭಗವಂತ ಶಂಕರರಂಗರ ಒಂದು ಆಶೀರ್ವಾದದಿಂದ ತುಂಬ ಅದ್ಭುತವಾದಂಥ ಒಂದು ಕಲಾಭವನವಾಯಿತು. ಈ ಕಲಾಭವನ ಇಡೀ ತಾಲೂಕಿನ ಎಲ್ಲ ಸಾಂಸ್ಕೃತಿಕ ಧಾರ್ಮಿಕ ಕಾರ್ಯಕ್ರಮಗಳಿಗೆ ಅನುಕೂಲವಾಗುತ್ತೆ. ಬರೀ ಮಠಕ್ಕೊಂದೇ ಸೀಮಿತವಾಗಿಲ್ಲ, ಇಡೀ ತಾಲೂಕಿಗೆ ಸೀಮಿತವಾಗಿದೆ ಅಂತ ಹೇಳ್ತಾ ನನ್ನ ಎರಡು ಮಾತನ್ನು.
ಧನ್ಯವಾದಗಳು ಸರ್ ತಮ್ಮ ಅಭಿಪ್ರಾಯ ತಿಳಿಸೋದಕ್ಕೆ.
ತಾವು ಮಾತಾಡಿ.
ಜನ ಹಿರಿಯ ಶಿಕ್ಷಕರಾದ ತಮ್ಮ ಅಭಿಪ್ರಾಯವನ್ನು, ಈ ಹೆಂಚಿನ ಬಗ್ಗೆ ಅಭಿಪ್ರಾಯವನ್ನು ತಿಳಿಸ್ತಾರೆ.
ನಮ್ಮ ಶ್ರೀಮಠದಲ್ಲಿ ಪರಮ ಪೂಜ್ಯರಲ್ಲಿ ನಾವು ಇಲ್ಲಿಗೆ ಬಂದು ನಾನು ಆಗಲೇ 17 ವರ್ಷಗಳಾಯಿತು.
ಹಾಂ ಸರ್.
ನಾವು ಪ್ರತಿ ವರ್ಷವೂ ಕೂಡ ಬುದ್ಧರಲ್ಲಿ ಒಂದು ಭಿನ್ನವ ಮಾಡ್ಕೊಳ್ತಾ ಇದ್ವಿ. ಇಲ್ಲಿ ಒಂದು ನಮಗೆ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ನಡೆಸಲಿಕ್ಕೆ ಒಂದು ವೇದಿಕೆ ಬೇಕು ಅಂತಕ್ಕಂಥ ಒಂದು ಸಭಾಂಗಣ ಇಲ್ಲಿ ಮುಖ್ಯವಾಗಿ ನಮಗೆ ಬೇಕು ಅಂತೇಳಿ ಇದು ಮಾಡ್ತಾಯಿದ್ವಿ. ಆದ್ರೂ ಕೂಡ ಜಾಗ ಸ್ವಲ್ಪ ಕಂಜೆಸ್ಟೆಡ್ ಆಗುತ್ತೆ ಅಂತೇಳಿ ಅದನ್ನು ನಿಧಾನಗತಿಯಲ್ಲಿ ಬಂದ್ರೂ ಕೂಡ ಕೊನೆಗೆ ಒಂದು ಅದ್ಭುತವಾಗಿರ್ತಕ್ಕಂಥ ಕುಮಾರಸ್ವಾಮಿ ಅವರ ಇಂಜಿನಿಯರು, ಪ್ರಕಾಶ್ ಸಾಹೇಬರು ಹಾಗೂ ನಟರಾಜ್ ಸಾಹೇಬರು ಹಾಗೂ ನಮ್ಮ ಪ್ರಿನ್ಸಿಪಾಲ್ ಸಾಹೇಬರು ಎಲ್ಲರ ಒಗ್ಗೂಡಿನಿಂದ ಇಂಥ ಒಂದು ಅದ್ಭುತವಾಗಿರ್ತಕ್ಕಂಥ ಒಂದು ಸಭಾಭವನ ಇಲ್ಲಿ ನಡೆದಿರ್ತಕ್ಕಂಥದ್ದು ನಮ್ಮೆಲ್ಲರಿಗೂ ಕೂಡ ತುಂಬ ಸಂತೋಷವಾಗಿರ್ತಕ್ಕಂಥದ್ದು. ಏಕೆಂದರೆ ಮುಖ್ಯವಾಗಿ ಇಲ್ಲಿ ಮಠದಲ್ಲಿ ವರ್ಷದಲ್ಲಿ ಸಾಕಷ್ಟು ಕಾರ್ಯಕ್ರಮಗಳು ನಡೀತವೆ. ಅದರಲ್ಲಿ ನಮ್ಮ ಶಾಲೆಯ ಸಾಂಸ್ಕೃತಿಕ ಕಾರ್ಯಕ್ರಮ ಕೂಡ ಈ ಒಂದು ವೇದಿಕೆಯಲ್ಲೇ ನಡೀತಕ್ಕಂಥದ್ದು. ಆಮೇಲೆ ಸಹಸ್ರಾರು ಭಕ್ತಾದಿಗಳು ಬರ್ತಾರೆ.
ಹೌದು ಹೌದು ಸರ್, ಹೌದು.
ಇದು ಒಂದು ಮುಖ್ಯ. ಇಲ್ಲಿ ಜನ ಸೇರ್ತಕ್ಕಂಥದ್ದು, ಅವ್ರಿಗೆಲ್ಲವೂ ಸ್ಥಳಾವಕಾಶವನ್ನು ಮಾಡ್ತಕ್ಕಂಥದ್ದು ಮತ್ತು ಸುಸಜ್ಜಿತವಾಗಿರ್ತಕ್ಕಂಥ ಒಂದು ವೇದಿಕೆ ಅವರಿಗೆ ಕೊಟ್ಟಾಗ ಅತ್ಯದ್ಭುತವಾಗಿ ಅದು ಮೂಡಿ ಬರಲಿಕ್ಕೆ ಸಾಧ್ಯವಾಗ್ತಕ್ಕಂಥದ್ದು. ಹಾಗಾಗಿ ಇಂಥ ಒಂದು ಅದ್ಭುತವಾದ ವೇದಿಕೆ ಇವತ್ತು ನಮಗೆ ನಿರ್ಮಾಣವಾಗಿರ್ತಕ್ಕಂಥದ್ದು ತುಂಬ ಸಂತೋಷವಾಗಿದೆ. ಮತ್ತು ಈ ಮಠದಲ್ಲಿ ಇಂಥ ಭವ್ಯವಾಗಿರ್ತಕ್ಕಂಥ ನೋಡಲಿಕ್ಕೆ ಒಂದು ಥರ ಸುಂದರವಾಗಿರ್ತದೆ ಮತ್ತು ತಂಪು ವಾತಾವರಣವು ಕಂಡು ಬರ್ತಕ್ಕಂಥದ್ದು ಇಲ್ಲಿ ಮುಖ್ಯವಾಗಿ ಬಹಳ ಸುಂದರವಾಗಿರ್ತಕ್ಕಂಥದ್ದು.
ಹೌದು.
ಈ ಒಂದು ಪೂರ್ತಿ ಏನು ಸಭಾಭವನ ಇದಿದೆ, ಇದು ಅತ್ಯದ್ಭುತವಾಗಿ ಮೂಡಿಬಂದಿದೆ. ನಮ್ಮೆಲ್ಲರಿಗೂ ಕೂಡ ಸಂತೋಷವಾಗಿದೆ. ಈ ಒಂದು ಸಭಾಭವನ ಸದ್ಬಳಕೆ ಆಗಬೇಕು.
ಹ್ಞೂ
ಎಲ್ಲ ಸಾರ್ವಜನಿಕರು ಇಲ್ಲಿ ಮಠದಲ್ಲಿ ನಡೀತಕ್ಕಂಥ ಎಂಥ ಕಾರ್ಯಕ್ರಮ ಆಗಲಿ ನಡೆದು ಒಂದು ಪೂರ್ವ ಅನುಕೂಲವನ್ನು ನಾವೆಲ್ಲರೂ ಕೂಡ ಪಡ್ಕೊಳ್ತೇವೆ ಅಂತಕ್ಕಂಥ ಒಂದು ಆಶಾಭಾವನೆ ನಮಗೆ.
ನಮಸ್ತೆ ಸರ್. ಓಕೆ. ನಮ್ಮ ರಂಗಾಪುರದ ಭಕ್ತಾದಿಗಳಾದಂಥ ಬೈರೇಗೌಡರು ನಮ್ಮ ಸಭಾಭವನದ ಬಗ್ಗೆ ಮತ್ತು ನ್ಯಾನೋ ಸೆರಾಮಿಕ್ ರೂಫಿನ ಹೆಂಚಿನ ಬಗ್ಗೆ ತಮ್ಮ ಅಭಿಪ್ರಾಯವನ್ನು ತಿಳಿಸ್ತಾರೆ.
ಶ್ರೀ ಕ್ಷೇತ್ರ ರಂಗಾಪುರ ಮಠದ ಪರಮಪೂಜ್ಯರು ಹಲವಾರು ಅಭಿವೃದ್ಧಿ ಕಾರ್ಯಗಳನ್ನು ಶ್ರೀ ಕ್ಷೇತ್ರ ಮಠದಲ್ಲಿ ಹಮ್ಮಿಕೊಂಡಾರೆ. ಬಹುಶಃ ದಿನನಿತ್ಯ ದಾಸೋಹ ಇಲ್ಲಿ ನಡೀತಾ ಇದೆ. ಶ್ರೀ ಕ್ಷೇತ್ರದಲ್ಲಿ ಭಾರತದ ನಾಡು ನುಡಿಗೆ ಹಲವಾರು ಸಾಮಾಜಿಕ ಮುಖ್ಯ ಕಾರ್ಯಕ್ರಮಗಳನ್ನು ಈ ಮಠದಲ್ಲಿ ಹಿಂದಿನಿಂದಲೂ ನಡೆಸ್ಕೊಂಡು ಬರ್ತಾಯಿದ್ದಾರೆ. ಈ ಮಠಕ್ಕೆ ಸುಮಾರು 40 ವರ್ಷಗಳಿಂದ ನಾನು ಬರ್ತಾಯಿದ್ದೀನಿ. ಪರಮಪೂಜ್ಯರಲ್ಲಿ ಒಂದು ಅಪೇಕ್ಷೆ ಇತ್ತು, ಇಲ್ಲಿ ಬರ್ತಕ್ಕಂಥ ನಡೀತಕ್ಕಂಥ ಶಾಲಾ ಕಾಲೇಜುಗಳು, ಹಲವಾರು ಶಾಲಾ ಕಾಲೇಜುಗಳನ್ನು ಒಳಗೊಂಡಿರ್ತಕ್ಕಂಥ ಶ್ರೀ ಕ್ಷೇತ್ರದಲ್ಲಿ ಇಲ್ಲಿ ಯಾವಾಗಲೂ ಪ್ರತಿ ತಿಂಗಳು ಒಂದಲ್ಲ ಒಂದು ಕಾರ್ಯಕ್ರಮ, ಕೃಷಿ ಮೇಳ ಇರ್ಬೋದು, ಶಾಲಾ ಕಾಲೇಜುಗಳ ಸಾಂಸ್ಕೃತಿಕ ಕಾರ್ಯಕ್ರಮ ಇರ್ಬೋದು, ಭೀಮನಮೋತ್ಸವ ಇರ್ಬೋದು, ಆಮೇಲೆ ಸಪ್ತಾಹ ವಾರಗಟ್ಟಲೆ ನಡೀತಕ್ಕಂಥ ಈ ಒಂದು ಕಾರ್ಯಕ್ರಮದಲ್ಲಿ ಇಲ್ಲಿ ಒಂದು ವೇದಿಕೆಯನ್ನು ನಿರ್ಮಾಣ ಮಾಡಿ ರಾಜ್ಯದ ಹಲವಾರು ಮಠಾಧೀಶರು, ರಾಜಕೀಯ ಗಣ್ಯರು, ಹಲವಾರು ಸಚಿವರನ್ನು ಕರೆಸಿ ಇಲ್ಲಿ ಕಾರ್ಯಕ್ರಮ ನಡೀತಾ ಇತ್ತು. ಆದರೆ ಇಲ್ಲಿ ಭವ್ಯವಾದಂಥ ಒಂದು ಸುಸಜ್ಜಿತವಾದಂಥ ದಾಸೋಹ ಮಂದಿರ ಇದ್ದಾಗ್ಯೂ ಈ ಮಠದಲ್ಲಿ ಒಂದು ಕೊರತೆ ಎದ್ದು ಕಾಣ್ತಾ ಇತ್ತು. ಆ ಕೊರತೆಯನ್ನು ನೀಗಿಸುವ ನಿಟ್ಟಿನಲ್ಲಿ ಪರಮಪೂಜ್ಯರು ಹಲವಾರು ದಿನದಿಂದ ಅವರು ಕನಸಾಯಿತು, ಕನಸೊಂದು ನನಸಾಯಿತು ಓ ಗುರುವೇ, ಬಹುದಿನದ ಆಸೆ ತುಂಬಿತ್ತು ನಮಗೆ, ಆ ನೆನವು ಬಾಳಿನ ಬುತ್ತಿಯಂತೆ, ಆ ನೆನವು ಸಾಕಾರವಾಯಿತು ಇಂದು ನಮಗೆ. ಬಹುಶಃ ಬಹಳ ದಿನಗಳಿಂದ ಪರಮಪೂಜ್ಯರೊಂದು ಕನಸನ್ನು ಕಾಣ್ತಾ ಇದ್ರು. ಯಾಕೆಂದರೆ ಸಾವಿರಾರು ರೂಪಾಯಿಯನ್ನು ನಾವು ಇದಕ್ಕೆ ಸ್ಟೇಜ್ ಹಾಕಲಿಕ್ಕೆ ಖರ್ಚು ಮಾಡ್ತಾಯಿದ್ರು. ಆ ಒಂದು ದಿಕ್ಕಿನಲ್ಲಿ ಅವರ ಕನಸು ಏನೋ ಅದು ಬಹುಶಃ ನಮ್ಮ ಇಂಜಿನಿಯರ್ ಆದಂಥ ಕುಮಾರಸ್ವಾಮಿಯವರು ಮತ್ತು ಇಲ್ಲಿ ಇರ್ತಕ್ಕಂಥ ವ್ಯವಸ್ಥಾಪಕರಾದಂಥ ಶಂಕರಪ್ಪನವರು ಇವರು ಒಡಗೂಡಿ ಚರ್ಚೆಯನ್ನು ಮಾಡಿದಾಗ ಇತ್ತೀಚಿನ ಅತ್ಯಂತ ನವೀನ ಮಾದರಿಯ ಒಂದು ಭವ್ಯ ರಂಗಮಂದಿರವನ್ನು ನಿರ್ಮಿಸಲು ಯೋಜನೆಯನ್ನು ರೂಪಿಸಿದರು. ಆ ಒಂದು ಸಂದರ್ಭದಲ್ಲಿ ಇದಕ್ಕೆ ಚಾವಣಿಯನ್ನು ರೂಪಿಸುವುದರಲ್ಲಿ ನವೀನ ಮಾದರಿಯ ಹಂಚುಗಳನ್ನು ಅಳವಡಿಸಿ, ಈ ಹಂಚುಗಳು ಇತ್ತೀಚೆಗೆ ಹಾಕಿರ್ತಕ್ಕಂಥದ್ದಕ್ಕಿಂತ ಭಿನ್ನವಾಗಿರ್ತಕ್ಕಂಥದ್ದು, ಅಂದರೆ ಗಾಳಿ ಮಳೆ ಯಾವುದೇ ಒಂದು ಪ್ರಕೃತಿಯ ಉಪಯೋಗಕ್ಕೆ ಜಗ್ಗದಂಥದ್ದು, ಅಂಥ ತಂಪಾಗಿರ್ತಕ್ಕಂಥ ಒಂದು ಭವ್ಯ ರಂಗಮಂದಿರಕ್ಕೆ ಹಂಚುಗಳನ್ನು ನಿಮ್ಮ ಕಂಪನಿಯಿಂದ ಹಾಕಿಕೊಟ್ಟು ಬಂದಂಥ ಭಕ್ತಾದಿಗಳಿಗೆ ಇಲ್ಲಿ ತಂಗಲಿಕ್ಕೆ ರಾತ್ರಿನಲ್ಲಿ ಮತ್ತು ಕಾರ್ಯಕ್ರಮ ನಡೀಲಿಕ್ಕೆ ಭಾಳ ಸುಂದರವಾಗಿದೆ, ಅಚ್ಚುಕಟ್ಟು ಆಗಿದೆ.
ಹಾಂ ಸರ್.
ಹಾಗಾಗಿ ಇದು ಎಲ್ಲರೂ ಬಂದಂಥವರು ಅದರ ಮೇಲ್ವಿಚಾರಣೆಯನ್ನು ವಹಿಸಿರ್ತಕ್ಕಂಥ ತಾಂತ್ರಿಕ ಇಂಜಿನಿಯರ್ ಆದಂಥ ನಮ್ಮ ಕುಮಾರಸ್ವಾಮಿಯವರು ವ್ಯವಸ್ಥಿತವಾಗಿ ಅದನ್ನು ಮಾಡಿದ್ದಾರೆ. ಇನ್ನು ಅದಕ್ಕೆ ಅಂತಿಮ ರೂಪವನ್ನು ಈ ಸಾರಿ ಸಪ್ತಾಹದಲ್ಲಿ ಕೊಡಲಿಕ್ಕೆ ಭಾಳಷ್ಟು ಇದು ನಡೀತಾ ಇದೆ. ಹಾಗಾಗಿ ಸಾವಿರ ಸಾವಿರದ ಆಚೆ ವಿದ್ಯಾರ್ಥಿ ವೃಂದಕ್ಕೆ ದಿನನಿತ್ಯ ದಾಸೋಹ ಎಂಥ ಪುಣ್ಯ, ತ್ರಿವಿಧ ದಾಸೋಹ ಪ್ರತ್ಯಕ್ಷವಾಗಿರೋದು ಶ್ರೀ ಕ್ಷೇತ್ರದಲ್ಲಿ. ಅದಕ್ಕೆ ಇದೊಂದು ಭವ್ಯವಾದಂಥ ರಂಗಮಂದಿರವನ್ನು ನಿರ್ಮಿಸಿ ಅದಕ್ಕೆ ಸುಸಜ್ಜಿತವಾದಂಥ ಹಂಚುಗಳನ್ನು ಹೊದಿಕೆಯನ್ನು ಮಾಡಿ ಅದಕ್ಕೆ ಮೆರಗನ್ನು ಕೊಟ್ಟಿರ್ತಕ್ಕಂಥದ್ದು ಭಾಳ ಸುಂದರವಾಗಿದೆ ಅಂತ ನನ್ನ ಅನಿಸಿಕೆ.
ತುಂಬ ಧನ್ಯವಾದಗಳು ಸರ್, ತಮ್ಮ ಅಭಿಪ್ರಾಯ ತಿಳಿಸೋದಕ್ಕೆ. Thank you.
More than 10,000 satisfied customers across India.